ಭವಾನಿ, ಮೋಸ! ಯಾರೋ ಇಲ್ಲಿ ಗೌಡ್ರನ್ನ ಕೊಂದಿದ್ದಾರೆ, ನೋಡಿ ಇಲ್ಲಿ ರಕ್ತ.
ಅಪ್ಪ, ಏನಾಯ್ತಪ್ಪ ನಿನಗೆ? ನಗು ನಗುತ್ತಾ ಈಗ ತಾನೇ ವಧುವರರಾಗಿ ಚೆನ್ನಾಗಿರಿ ಅಂತ ನಮಗೆ ಆಶೀರ್ವಾದ ಮಾಡಿ ಕಳಿಸ್ತಿದೆ ಅಲ್ಲಪ್ಪ. ನೀನ್ ಯಾರ ಗುಂಡಿಗೆ ಬಲಿಯಾಗದೆಪ್ಪ, ಎದ್ದೇಳಪ್ಪ. ಇನ್ನು ನನಗೆ ಯಾರು ಗತಿಯಪ್ಪ, ಎದ್ದೇಳು.
ನಮ್ಮ ಊರ ದೀಪ ಆರಿ ಹೋಯಿತಯ್ಯೋ, ಹಾಡು ಹಗಲಿನಲ್ಲೇ ಕತ್ತಲಾಯಿತಯ್ಯ. ಗೊಂದಲದ ಸೂರ್ಯ ಬಂದನೇನು ಮರಳಿ, ಚಿಕ್ಕ ಯಜಮಾನ ಎಂದನೇನು ಮರಳಿ.
ಮಾಮ ಪುಣ್ಯವಂತ, ಮಾಮ ಪುಣ್ಯವಂತ, ನೀವೇ ರೀತಿ ಕಣ್ಮರೆಯಾಗುತ್ತೀರೆಂದೇ ಸಾವಿರ ಮನೆ ಕಟ್ಟಿಸಿ ಬಾಬಾ ನಗರವೆಂದು ಹೊಸ ನಗರವನ್ನು ಮಾಡಿ ನಿಮ್ಮ ಹೆಸರು ಉಳಿಸಿದ್ರ ಗೌಡ್ರೇ, ನಿಮ್ಮ ಹೆಸರು ಉಳಿಸಿದ್ರ. ನಾನೀ ಸಮಾಜದಲ್ಲಿ ಹೋರಾಡಿ ನ್ಯಾಯ ಉಳಿಸಬೇಕಾದ್ರೆ ನನಗೆ ಇನ್ಯಾರ ಬಲವಿದೆ ಮಾಮ, ನನಗೆ ಇನ್ಯಾರ ಬಲವಿದೆ?
ಅಪ್ಪ, ಇದ್ದೊಬ್ಬ ಮಗಳ ತಲೆ ಮೇಲೆ ಅಕ್ಷದ ಕಾಳ ಹಾಕದೆ ಎಲ್ಲ ಸಿರಿ ಸಂಪತ್ತನ್ನು ಬಿಟ್ಟು ಒಂಟಿ ಮಾಡಿ ಹೋದೆ ಅಲ್ಲಪ್ಪ. ಹೇಗೆ ನೋಡಲಪ್ಪ ಈ ಕೆಟ್ಟ ಕೃತಿಯನ್ನ? ಎದ್ದೇಳಪ್ಪ, ಒಂದೇ ಒಂದು ಸಾರಿ ನಿನ್ನ ಮಗಳನ್ನ ಕಣ್ಬಿಟ್ಟು ನೋಡಪ್ಪ.
ಸಮಾಧಾನ ಮಾಡ್ಕೋ ಭವಾನಿ, ಸಮಾಧಾನ ಮಾಡ್ಕೋ. ಸೂರ್ಯ ಚಂದ್ರರ ಸಾಕ್ಷಿಯಾಗಿ ನಾನಿನ್ನ ಕೈ ಬಿಡುವುದಿಲ್ಲ. ಆದರೆ ಹಂತ ಹಂತವಾಗಿ ಎಂಥ ಪುಣ್ಯವಂತರ ಕೊಲೆ ಏಕೆ ನಡೀತಿದೆ ಎಂಬುದನ್ನು ನೀನು IPS ಓದುತ್ತಿರುವ ನೀ ಅದನ್ನು ಗಮನಿಸಲೇಬೇಕು.
ಈ ಕೊಲೆ ಯಾರು ಮಾಡಿದ್ರೆಂದು ಸ್ವತಃ ನಾನೇ ಕಂಡಿಡಿದು ಅವರ ರುಂಡವನ್ನು ಕಡೆದು ಅವರ ಎದೆಯ ಬಿಸಿ ರಕ್ತ ಕೊಡದೆ ಬಿಡುತ್ತೇನೆ. ಅವರ ಬಿಸಿ ರಕ್ತವನ್ನು ನಿನ್ನ ಹಣೆಗೆ ರಕ್ತ ತಿಲಕ ನೋಡುತ್ತೇನೆ. ಈ ಮಾತು ಸತ್ಯ ಭವಾನಿ, ಈ ಮಾತು ಸತ್ಯ.
ಅಪ್ಪ, ಈ ನಿನ್ನ ಮಗಳು
ಮೊದಲು ಸತ್ತು ಹೋದ ನಿನ್ನ ಎತ್ತಪ್ಪನ ಅಂತ್ಯ ಸಂಸ್ಕಾರ ಮುಗಿಸೋಣ ನಡಿ ಭವಾನಿ.
ಅಪ್ಪ, ಇದ್ದೊಬ್ಬ ಮಗಳು ದೊಡ್ಡ ಅಧಿಕಾರಿ ಆಗ್ಲಿ ಅಂತ ಎಷ್ಟೆಲ್ಲ ಕನಸ್ಕೊಂಡೆ ಅಲ್ಲಪ್ಪ. ಆ ಕನಸು ನನಸಾಗುವ ಮುಂಚೆನೆ ಈ ನಿನ್ನ ಮಗಳನ್ನ ಒಂಟಿ ಮಾಡಿ ಬಿಟ್ಟು ಹೋದೆಲ್ಲಪ್ಪ. ಎದ್ದೇಳಪ್ಪ, ಅಪ್ಪ ಎದ್ದೇಳು.
ಯಾರೋ ಯಾರೋ ಈ ನಾಲ್ವರು ನಿನ್ನ ಹೊತ್ತು ಗುಣವಂತರು, ಬಂಧು ಬಳಗವಿಲ್ಲ ಎಂದು ಹೋಗುವರು, ಬಂದು ಕೊಡಲಿಲ್ಲ ಎಂದು ಹೋಗರಲ್ಲ, ನಾಲ್ಕು ಹೆಗಲ ಮೇಲೆ ಬದುಕು ಮಂಡ್ಯದ ಗಂಡು ಮುತ್ತಿನ ಚೆಂಡು ನಿಮ್ಮೂರ ಬಂದು ನಮಲ್ಲೊಂದು ನಿಮ್ಮೂರ.
बुझते हुए को आग कहता है, बुझते हुए को राख कहता है। ये नरहरि आए तो अंडरवर्ल्ड डॉन कहता है। ಅಂತೂ ನನ್ನ ಕಪಟ ನಾಟಕ ಪೂರ್ಣಗೊಳ್ಳುವಲ್ಲಿ ಸಂದೇಹವೇ ಇಲ್ಲ. ಪ್ರಕಾಶ್ ಗೌಡ, ಸುರಸುಂದರ ರೂಪದಿ ಈ ನರಹರಿಯ ಮಾತು ಕೇಳಿ ಮರ್ಡರ್ ಪ್ರಕಾಶನಾಗುವ ನೀನೊಬ್ಬ ಶಾತ ಮೂರ್ಖ. ಆದರೂ ಚಕ್ರಕೋಟೆಯ ಚತುರ ಚೋರ ನೀನೇ ಆದರು ನನ್ನ ಸರ್ವ ಕಾರ್ಯಗಳ ಅಧಿಪತಿ ನೀನೇ. ಯಾಕೆ ಗೊತ್ತೇ? ನೀನು ನಾ ಹೇಳಿದವರನ್ನು ಕೊಲೆ ಮಾಡಿ ಶ್ರೀಮಂತ ಶೀಕರವನ್ನೇರಿ ಬೋಗಾಗಿಸಿ ನಗುತ್ತಿದೆಯಲ್ಲ, ಆ ಶೀಕರದ ಮೇಲೆ ನಿನ್ನ ಸಮಾಧಿ ಕಟ್ಟುವುದೇ ನನ್ನ ಬಲವಾದ ಗುರಿ. ರಾಜಕೀಯ ಜ್ಞಾನ ತೋರಿಸಿ ನಿನ್ನನ್ನು ಎಮ್ಮೆಲ್ಲನಾಗಿ ಮಾಡುತ್ತೇನೆಂದು ಸುಳ್ಳು ಹೇಳಿ ಆ ಬಾಬಾಗೌಡನನ್ನು ನಿನ್ನಿಂದ ಕೊಲ್ಲಿಸಿದೆ. ಯಾಕೆ ಗೊತ್ತೇ? ಆ ಭವಾನಿಯನ್ನು ಕೈ ಹಿಡಿದು ಅವನ ಸಕಲ ಸರ್ವ ಆಸ್ತಿಯನ್ನು ಹೊಡೆಯಲಿಕ್ಕೆ. ದಯಾನಂದ, ನೀನೆಷ್ಟು ದಿನ ಈ ನಗರ ಚಕ್ರವೀರನಾಗಿ ಮೆರಿತೀಯ ಮೆರಿ, ಒಂದಲ್ಲ ಒಂದು ದಿನ ಅದೇ ಗೌಡನೆಂದ ನನ್ನ ಸೇಡೆಂಬ ಬಾಣ ಹೊಡೆಸಿ ಆ ಬಾಣ ನಿನ್ನೆದೆಗೆ ತಗಲಿಸಿ ಆ ಬಾಬಾಗೌಡನನ್ನು ನಿನ್ನಂತೆ ಸ್ವರ್ಗಕ್ಕೆ ಅಧಿಪತಿನಾಗಿ ಮಾಡದಿದ್ದರೆ ನನ್ನ ಹೆಸರು ನರಹರಿಯೇ ಅಲ್ಲ.
ನಮ್ಮ ಬರಹ ಹಣೆ ಬರಹ ಬರದೇ ಪ್ರೀತಿ ಬರಹ.